ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ಇವರು ಮೆಂಬರ್ ಎಲ್ಲ ಈ ಮೆಂಬರ್ ಬಗ್ಗೆ ಮಾತಾಡೋದಂತೂ ವೇಸ್ಟ್. ಇವು ಯೂಸ್ಲೆಸ್ ಅಂದ್ರೂ ಅಡ್ಡಿ ಇಲ್ರಿ. ಇವು ತಿನ್ನಾ ಕಷ್ಟ ಮೆಂಬರ್, ಇದು ಬಿಟ್ರೆ ಅವಕ್ಕೆ ಏನು ಗೊತ್ತಿಲ್ಲ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪಟ್ಟಣದಲ್ಲಿ ಮೂಲಭೂತ ಸೌಲಭ್ಯಗಳು ವಂಚಿತವಾಗಿವೆ. ಎಲ್ಲ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ಪುರಸಭೆಯಲ್ಲಿ ಸದಸ್ಯರಿಗೆ ಮಾತ್ರ ಆದ್ಯತೆ ನೀಡಿ, ಅವರ ಕುಟುಂಬದವರನ್ನು ದೂರ ಇಡಿ ಹಾಗೂ ಬಜಾರದ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಮೂತ್ರಾಲಯ ನಿರ್ಮಿಸಿ. ಎಲ್ಲ ವಾರ್ಡ್ಗಳಲ್ಲಿರುವ ಸಾರ್ವಜನಿಕ ಶೌಚಾಲಯಗಳು ಹಾಳಾಗಿ ಹೋಗಿದ್ದು ಅವುಗಳನ್ನು ದುರಸ್ತಿಗೊಳಿಸಿ, ಪಟ್ಟಣದ ಗ್ರಂಥಾಲಯಕ್ಕೆ ಬಣ್ಣ ಹಚ್ಚಿ ಪಟ್ಟಣದ ಅಭಿವೃದ್ಧಿಗಾಗಿ ಕೆಲಸ ಮಾಡಿ. ಇಲ್ಲವಾದರೆ ನಮ್ಮ ಕರವೇಯಿಂದ ಉಗ್ರ ಹೋರಾಟ ನಡೆಯುತ್ತಿದೆ ಎಂದು ಎಂದು ಪ್ರವೀಣ್ ಶೆಟ್ಟಿ ಬಣ್ಣದವರು ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಮರೇಶ್ ಗಾಂಜಿ, ಈಶ್ವರಗೌಡ ಪಾಟೀಲ್, ಪ್ರವೀಣ್ ದಸ್ಮನಿ, ಇಸಾಕ್ ಬಿಜಾಪುರ್, ಮಂಜುನಾಥ್ ಗಾಂಜಿ ಸೇರಿದಂತೆ ಇತರರು ಇದ್ದರು. ವರದಿ ವೀರಣ್ಣ ಹಡಪದ್, ರೈತ ಧ್ವನಿ, ಲಕ್ಷ್ಮೇಶ್ವರ್.
ಇವರು ಮೆಂಬರ್ ಎಲ್ಲ ಈ ಮೆಂಬರ್ ಬಗ್ಗೆ ಮಾತಾಡೋದಂತೂ ವೇಸ್ಟ್. ಇವು ಯೂಸ್ಲೆಸ್ ಅಂದ್ರೂ ಅಡ್ಡಿ ಇಲ್ರಿ. ಇವು ತಿನ್ನಾ ಕಷ್ಟ ಮೆಂಬರ್, ಇದು ಬಿಟ್ರೆ ಅವಕ್ಕೆ ಏನು ಗೊತ್ತಿಲ್ಲ. ಆ ಎಜುಕೇಟೆಡ್ ಅದಾರ, ಅನ್ಎಜುಕೇಟೆಡ್ ಅದಾರ, ಇಲ್ದವ್ರಿಗೆ ತಿಳಿಸಿ ಹೇಳ್ಬೇಕು. ಇವರು ಮತ್ತೆ ಇವರಿಗೆ ಟ್ರೈನಿಂಗ್, ಮೆಂಬರ್ ಆದ್ಮೇಲೆ ಟ್ರೈನಿಂಗ್ ಕೊಟ್ಟು ಬಂದಿರ್ತಾರ. ಮತ್ತೆ ಇವ್ರು ಮಾಡೋದೇನು? ಆದ ಅಟ್ಲೀಸ್ಟ್ ನೀವು ಚೀಫ್, ನೀವು ನೀವಾದ್ರೂ ಚೀಫ್ ಆಫೀಸರ್ ಆದವರು ನೀವು ಎಜುಕೇಟೆಡ್ ಇರ್ತೀರಲ್ಲ, ನೀವು ತಿಳಿಸಿ ಹೇಳ್ಬೇಕಲ್ಲ. ಆ ಕಾಂಟ್ರಾಕ್ಟ್ ಆದಾಗ ಅದ್ರಾಗ ಎಷ್ಟು ತಗೋಬೇಕು ಕಮಿಷನ್? ದುಂಡು ಮೇಜಿನ ಸಮೇತ ಕದ ಹಾಕೊಂಡು ಮೀಟಿಂಗ್ ಮಾಡ್ತೀರಪ್ಪ, ಹೊಡೆದಾಡ್ತಾರ್ರಿ ಹಂಗ. ಇವೆಲ್ಲ ಗೊತ್ತಾಕತಿ, ಸಾರ್ವಜನಿಕರ ಕುಂದು ಕೊರತೆ ಗೊತ್ತಾಗಂಗಿಲ್ಲ ನಿಮಗೆ. ಆಮೇಲೆ ಹಸ್ತಕ್ಷೇಪ, ಯಾರೋ ಮೆಂಬರ್ ಯಾರ್ದೋ ಅಧಿಕಾರ, ಇದಕ್ಕ ಪರಿಹಾರನೇ ಇಲ್ಲ. ಅಥವಾ ಏನ್ ನಮಗ ನಾಚಿಕೆ ಬರಾಕತೈತ್ರಿ? ಇಷ್ಟು ಸರಿ ಹೋರಾಟ ಮಾಡಿ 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 ನಮಗ ನಾಚಿಕೆ ಬರಾಕತೈತಿ ಹೊರತು ಯಾವ ಮೆಂಬರ್ ಅವ್ರಿಗೆ ನಾಚಿಕೆನೇ ಇಲ್ಲ. ಅವ್ರ ಚರ್ಮ ದಪ್ಪಿದ್ದ ಒಳಗ್ ಮುನ್ಸಿಪಾಲ್ಟಿ ಕೊಳ್ಳೆ ಹೊಡ್ಯಾಕ ಬಂದ್ ಕುಂತಾರ. ಅದಕ್ಕ ಇದು ಇದು ಮನವಿ ನೀವು ಬರೀ ಮನವಿ ಅಂತ ತಗೊಂಡು ಡಸ್ಟ್ಬಿನ್ಗೆ ಹಾಕ್ತಿರೋ ಅಥವಾ ಇದನ್ನ ಸೀರಿಯಸ್ ಆಗಿ ತಗೊಂಡು ಕೊಟ್ಟಿದ್ದನ್ನ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡ್ತಿರೋ, ಇದು ನಿಮ್ಮ ನಡವಳಿಕೆ ಮೇಲೆ ನಮ್ಮ ಮುಂದಿನ ಹೋರಾಟ ನಿರ್ಧಾರ ಆಕತ್ತೆ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.
ಕರ ನೆಪದಲ್ಲಿ ಭಿಕ್ಷೆ ಬೇಡುತ್ತಿರುವ ಮುನ್ಸಿಪಾಲ್ಟಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪ್ರವೀಣ್ ಶೆಟ್ಟರಿಗೆ.
ರಕ್ಷಣಾ ವೇದಿಕೆಯವರು ಒಂದು ಹಲವಾರು ಆ, ಬೇಡಿಕೆಗಳ ಬಗ್ಗೆ ಮನವಿಯನ್ನ ಕೊಟ್ಟಿದ್ದಾರೆ. ಅದು ಅದರೊಳಗೆ ಇದು ಮನೆ ತೆರಿಗೆ, ಆರೋಗ್ಯಕರ ಗ್ರಂಥಾಲಯಗಳು ಇವೆಲ್ಲ ಹೆಚ್ಚಾಗಿದ್ದಾವು, ಅದ್ರ ಬಗ್ಗೆ ಪರಿಶೀಲಿಸಿ ಅಂತ ಹೇಳಿದಾರೆ. ಇದು ರಾಜ್ಯವ್ಯಾಪಿ ಆ, ಸಮನಾದಂಥ ಇದು ಇರ್ತೈತಿ. ಇಲ್ಲಿ ಯಾವ ಥರ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಅದು ಯಾವ ಅನ್ನೋ ಇದರ ಅನುಪಾತದೊಳಗೆ ನಾವು ಸ- ಕರ ಸಂಗ್ರಹಣೆ ಮಾಡಿದಾರ ಅನ್ನೋದ್ರ ಬಗ್ಗೆ ನಾನು ಇನ್ನೊಮ್ಮೆ ಪರಿಶೀಲನೆ ಮಾಡ್ತೀನಿ ನಾನು.